Hello everyone, welcome to Love Guru YouTube channel. ನಾವಿವತ್ತು ತಿಪ್ಟೂರ್ನಲ್ಲಿರೋ ಸ್ಲೈಸ್ ಆಫ್ ಟೌನಿಗೆ ಬಂದಿದ್ವಿ. ಈ 3D art ಹೊರಗಡೆ ಗ್ಲಾಸ್ ಮೇಲೆ ಹೇಗೆ ರಿಫ್ಲೆಕ್ಟ್ ಆಗಿದೆ ಅಂತ ನೋಡಿ. ನಮಗಂತೂ ಆ್ಯಂಬಿಯನ್ಸ್ ತುಂಬಾ ಇಷ್ಟ ಆಯಿತು. ಇವ್ರ ಕಿಚನ್ ಹೇಗಿದೆ ಅಂತ ನೋಡೋಣ ಅಂತ ಹೋದ್ವಿ. ಕಿಚನ್ ನೋಡಿದ್ವಿ, ಕ್ಲೀನಾಗೇ ಇತ್ತು. ಹಾಗೆ ಕ್ವಾಲಿಟಿ ಹೇಗೆ ಮೇಂಟೈನ್ ಮಾಡ್ತಿದ್ದಾರೆ ಅಂತ ನೋಡಿದ್ದೆ. ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾಯಿದ್ರು. ಇವರು ಕಸ್ಟಮರ್ಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಈ ಕೆಫೆ KR ಎಕ್ಸ್ಟೆನ್ಷನ್ನಲ್ಲಿರುವ ಜನಾರ್ದನ್ ಬೇಕ್ರಿ ಮೇಲಿದೆ. ಇವ್ರ ಮೆನು ಅಫೋರ್ಡಬಲ್ ಆಗಿದೆ. 60 ರುಪೀಸಿಂದ ಸ್ಟಾರ್ಟ್ ಆಗಿ 200 ರುಪೀಸಲ್ಲಿ ಎಂಡ್ ಆಗುತ್ತೆ. ನಾವು ಒಂದು paneer corn pizza, burger and ಒಂದು ಬ್ರೌನಿನ ಆರ್ಡರ್ ಮಾಡಿದ್ವಿ. ಈ ಮೂರಲ್ಲಿ ನಮಗೆ ಪಿಜ್ಜಾ ತುಂಬ ಇಷ್ಟ ಆಯಿತು. ನೀವು ಕೂಡ ಈ ಪ್ಲೇಸ್ನ ವಿಸಿಟ್ ಮಾಡಿದರೆ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಸಿಟ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ವಿಸಿಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.